ಸರ್ ನಮಸ್ಕಾರ, ಅದು ವುಡ್ಡು ಫೋಟೋಸ್ ಎಲ್ಲ ಹಾಕಿಲ್ಲ, ಸೇಲ್ಗಿದೆಯಾ ಅದು?
ಹಾಂ ಸರ್, ಹುಡ್ಡ ಆಟ ಇದೆ ಸರ್ ಓನ್ಲಿ ರೀ.
ಸರ್, ಎಷ್ಟು ದಿನ ಆಯ್ತು ನೀವು ಮಾಡಿಸ್ಬಿಟ್ಟು ಅದನ್ನು?
ಸರ್, ನಾವು ಗಾಡಿ ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದೆ ಸರ್. ಅದ್ರ ಸಂಬಂಧ ಈಗ ತೆಗಿಬೇಕು ಅನ್ಸುತ್ತೆ. ಒಂದು ವರ್ಷ ಆಯ್ತು ಸರ್ ನಾವು ತೊಗೊಂಡೀಗ. ಅವ್ರು ತೊಗೊಂಡು ಒಂದು 4-5 ವರ್ಷ ಆಗಿರ್ಬೇಕು ಸರ್.
ಅದು ಹೆಂಗಿದೆ ವುಡ್ಡು, ಚೆನ್ನಾಗಿದೆ ಎಲ್ಲ, ತೊಂದರೆ ಏನಿಲ್ಲ?
ಹಾಂ ಸರ್, ಮ್ಯಾಗಿಂದ ಕವರ್ ಆಟ ಹರಿದಿದೆ ಸರ್.
ಹ್ಞೂ.
ಸರ್, ಸನ್ಮ್ಯಾಕದು ಏನು ಕೊಡಂಗಿಲ್ಲ, ಓನ್ಲಿ ಹುಡ್ಡ ಆಟ ಕೊಡ್ತಾರೆ ಸರ್.
ಸರ್, ಅದೇ ಮತ್ತೆ ಇಲ್ಲಿ ಡೆಂಟ್ ಏನಾರು ಆಗಿದೆಯಾ, ಬೆಂಡು ಆ ಥರ?
ಸರ್, ಅದು ಏನಾಗಿಲ್ಲ ಸರ್.
ಎಲ್ಲ ಒರಿಜಿನಲ್ ಕಂಡೀಷನ್ ಇದೆಯಾ?
ಹಾಂ ಸರ್, ಇದೇ ವರ್ಷ ಒಂದು ಸೀಸನ್ ಮಾಡೈತೆ ಸರ್. ಅವರೆಲ್ಲ ಲೋಕಲ್ ಅವ್ರ ಮನಿ ಕೆಲ್ಸಕ್ಕೋಸ್ಕರ ತೊಗೊಂಡ್ರು. ನಾವು ಇದೇ ವರ್ಷ ಒಂದು ಟ್ಯಾಕ್ಟ್ರಿಗೋಸ್ಕರ.
ಅದರಲ್ಲಿ ಸ್ಪೀಕರು ಎಲ್ಲ ಬಿಚ್ಕೊಂಬಿಟ್ಟು ಕೊಡ್ತೀರಾ ಬರೀ ವುಡ್ ಆಟನ?
ಹಾಂ ಸರ್, ಸ್ಪೀಕರ್ ಬಿಚ್ಕೊಂಡು ಕೊಡ್ತಾರೆ, ಓನ್ಲಿ ಹುಡ್ಡ ಆಟ ಕೊಡ್ತಾರೆ.
ಮೇಲೆ ಕವರ್ ಚೇಂಜ್ ಮಾಡ್ಬೇಕು ಅದನ್ನ ನಡೀತಾ?
ಸರ್, ಕವರ್ ಸ್ವಲ್ಪ ಮನಿ ಕೆಲ್ಸಕ್ಕಾದ್ರ ನಡಿತೈತೆ ಸರ್, ಬೇರೆ ಕೆಲ್ಸಕ್ಕಾರ ಚೇಂಜ್ ಮಾಡ್ಬೇಕು ಸರ್.
ಅದು ಯಾವ್ಯಾವ ಗಾಡಿಗೆ ಫಿಟ್ಟಿಂಗ್ ಆಗುತ್ತೆ?
ಸರ್, ಯಾವ ಗಾಡಿಗೆ ಫಿಟ್ಟಿಂಗ್ ಎಲ್ಲ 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 ಗಾಡಿಗೆ ಫಿಟ್ಟಿಂಗ್ ಆಗತ್ತೆ ಅನ್ಸುತ್ತೆ ಸರ್. ನೋ ಲೈನ್ ಗಾಡಿಗೆ ಬರ್ಬೋದು ಸರ್, ಮತ್ತು ಉಳ್ಕಾದ ಗಾಡಿಗೆ ಕುಣ್ಸ್ಕೊಂಡ್ರೆ ಬರುತ್ತೆ ಸರ್ ಎಲ್ಲ ಗಾಡಿಗೆ ಸರ್.
ಎಲ್ಲಿ ಲೊಕೇಶನ್ ಇರೋದು?
ಇದು ಮೂಲಿ ತಾಲೂಕು ರೀ, ನಾಗನೂರು ಗ್ರಾಮ.
ಸರ್, ಏನು ಹೇಳ್ತೀರಾ ಅದಕ್ಕೆ ರೇಟ್ ಇವಾಗ?
ಸರ್, 10,000 ಹೇಳ್ತಾರೆ.
10,000?
ಹಾಂ sir.
Okay sir, video submit ಮಾಡ್ತೀನಿ. NBN Kannada YouTube channel ಬಂದು ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ, okay sir, okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.